ಇತ್ತಿತ್ತಲೆ ನಮ್ಮ ಇನಿ ಒಂಜಿ ಬೆಚ್ಚ ಬೆಚ್ಚ ಗೋಳಿ ಬಜೆ ಮಲ್ತೊಂದುಲ್ಲ. ಬೆಚ್ಚ ಬೆಚ್ಚ ಗೋಳಿ ಬಜೆ ಮಲ್ಪರೆ ಯಾನ್ ಅರ್ಧ ಕೆಜಿ ಮೈದಾ ಹಿಟ್ಟಿಗೆ ತೊಂದೆ ತುಲೆಂದು. ಬೊಕ ತುಲೆ ಒಂಜಿ ಕಪ್ ದೈಗೆ ತೊಂದೆ, ಒಂದು ಜಾಸ್ತಿ ಇಲ್ಲ ಗೆತ್ತೊನೊಲಿ. ಐಟ್ ಬೊಕ ಒಂತೆ ಇಂಚ ತಾರಾಯಿನ್ ಕಿನ್ನ ಕಿನ್ನ ಕಟ್ ಮಲ್ತ್ ಗೆತ್ತೊಂದೆ. ಐಟ್ ಬೊಕ ಒಂತೆ ಅಡುಗೆ ಸೋಡ ಗೆತ್ತೊಂದೆ, ಒಂತೆ ಕೊತ್ತಂಬರಿ ಸೊಪ್ಪು ಬೊಕ ಪೇರ್ ಸೊಪ್ಪುನ್ ಕಟ್ ಮಲ್ತ್ ಗೆತ್ತೊಂದೆ, ಬೊಕ ಒಂತೆ ಶುಂಠಿನ್ ಕಟ್ ಮಲ್ತ್ ಗೆತ್ತೊಂದೆ, ಬೊಕ ಒಂತೆ ಉಪ್ಪು ಗೆತ್ತೊಂದೆ, ಬೊಕ ಒಂತೆ ಕಾಯಿ ಮುಂಚಿ ಗೆತ್ತೊಂದೆ, ಬೊಕ್ಕ ಒಂತೆ ಸಕ್ಕರೆ ಗೆತ್ತೊಂದೆ, ಬೊಕ ಒಂತೆ ಜೀರಿಗೆಲ್ಲ ಗೆತ್ತೊಂದೆ. ಇತ್ತೆ ತುಲೆ ಯಾನ್ ಅರ್ಧ ಕೆಜಿ ಮೈದಾ ಹಿಟ್ಟನ್ನು ಒಂಜಿ ತಪ್ಪಲೆಗ್ ಪಾಡಿಯೆ. ಐಕೆ ಅಂತುಲೆ ಒಂಜಿ ಕಪ್ ದಾತ್ ಉಂದು ಪಾಡಿಯೆ, ದಾದಿ ದೈ ಪಾಡಿಯೆ. ಐಟ್ ಬೊಕ ಒಂತೆ ಸಕ್ಕರೆ ಪಾಡಿಯೆ. ರುಚಿಗೆ ಏತ್ ಬೋಡಾತ್ ಉಪ್ಪು. ಒಂದು ಸೋಡಾ ಬೊಕ್ಕ ಲಾಸ್ಟ್ ಪಾಡ್ಗೊಂತೆ. ಒಂದೇನು ಮಿಕ್ಸ್ ಮಲ್ತದ ಆಯ್ ಬೊಕ್ಕ ಒಂದು ಸೋಡದ ಅಡುಗೆ ಸೋಡ ಪಾಡ್ಗ ನಮ್ಮ. ಲಾಯ್ಕ್ ಮಿಕ್ಸ್ ಆಡಿತ್ತೆ. ಐಕೇನು ಇತ್ತೆ ಅಡುಗೆ ಸೋಡ ಪಾಡೊಂದುಲ್ಲೆ. ಉಂದೇನಿತ್ತೆ ಹೊರ ಇತ್ತೆ ತುಲೆ ಒಂದು ರೆಡಿ ಆಂಡ್. ಹಿಟ್ಟು ಪೂರ ಮಿಕ್ಸ್ ಮಲ್ತದು ಉಪ್ಪು ಪೂರ ಕರೆಕ್ಟ್ ಉಂಡ ತೂದು ಪೂರ ಆಂಡ್. ಇತ್ತೆ ತುಲೆ ಒಂಜಿ ಗಂಟೆ ಆತುಂಡು. ಒಂದು ಗೋಳಿ ಬಜೆ ಮನ್ಪುಗ ನಮ. ಎಣ್ಣೆಲ ಕಾಯರೆ ಅಂಚ ದೀತೆ ತುಲೆ. ಎಣ್ಣೆ ತುಲೆ ಕಾಯೊಂದುಂಡು.
ಗೋಳಿ ಬಜೆ ತುಲೆ ಸಖತ್ ಸಖತ್ ಸಖತ್ತಾಯ್ ಪರ್ಕ ತುಲೆ ಪರ್ ಕರ್ಕತ್ ಅನ್ಪಿನೇಕ ಕುರ್ಕುರಾತ್ ಕರ್ಕುರಾತ್ ತುಲೆ ಒಂದು ಕ್ರಿಸ್ಪಿ ಆದ್ ಶೋಕಾತ್ ತುಲೆ. ಓ ನಮ್ಮ ಗೋಳಿ ಬಜೆ ತುಲೆ, ಬೆಚ್ಚ ಬೆಚ್ಚ ಗೋಳಿ ಬಜೆ ಆ್ಯಂಡ್ ಚಟ್ನಿ ರೆಡಿ ಆತಂಡು. ಮೂಲು ಬಾಬಾ ಪಸೊಂದು ಚೂರು ಬಾಬನ್ ಚೂರು ತೋಜು ಬಾಬಾ ತುಲೆ ಪಸೊಂದು ಕುಲ್ದಿಂದುಲೆ ಬ್ಯಾಟಿಂಗ್ ಯಾಪ ಸುರು ಆತಂಡು ಗೋಳಿ ಬಜೆ ಮಲ್ಪೊಡು ಒಂದು ಒಂಚೂರು ಮಲ್ತೀರ ಅತಿ ಗೋಳಿ ಬಜೆ. ಹ್ಞೂ ಕೊಟ್ಲೆ ಇರೇನು ತೋಜೋಜು. ಹಾಂ ಪನ್ಲೆ. ಹಾಂ, ಅಂಚ ಬಲ್ಪಿರೋಗುಲು ವೀಡಿಯೋ ತೂನ. ಹಾಂ ಪಂಡಡ ಹಾಂ ಪನ್ಲೆ ಮೋಕೇಡ್. ಹಾಂ ಎಸ್, ಅಲ್ಲಿ ಚಟ್ನಿ ಬೊಕ್ಕ ಗೋಳಿ ಬಜೆ ರೆಡಿ ಆತಂಡು. ಮಸ್ತ್ ಸಖತ್ತದ ಬೈದುಂಟ್ಲಿ ಶೋಕಾತ್. ಹಾಂ, ಈಗ ಇಂಚನೆ ಮಲ್ಪಲೆ. ಓಕೆ, ಡನ್.